ಏನಂತೆ ಸಂಗಮೇಶ್?
ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗಿದೆ, ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗಿದೆ, ಕ್ಯಾಮ್ರಾ ಕ್ಲಿಯರಿಟಿ ಚೆನ್ನಾಗಿದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಲೋ ಸಿದ್ದರಾಮ್,
ಹ್ಮ್
ಏನ್ ಭಾಳ ದಿನ ಸಿಗತ್ತಿ, ಏನ್ ನಡದೈತಿ?
ಗೊತ್ತಲ್ಲ, life busy, Bengaluru busy, Bengaluru busy, Bengaluru busy.
Bengaluru busy, ನೀನ್ ಹೆಂಗಿದೆ?
ನಾನು ಬಿಸಿ ಆಗಿದ್ದೀನಿ.
ಇವ್ರೇನ್ ಮಾಡತ್ತಾರಲ್ಲ?
ಮಿಸ್ಟರ್ ಬಾಲ್ಗೊಂಡ.
ಇಬ್ರು ಪಬ್ಜಿ ಆಡ್ತಾ ಇರ್ಬೋದು.
ಹಲೋ, ನಾವು ಏನು ಬಂದು ಇವನು ಸ್ವಲ್ಪ ಚಿಕನ್, ಅದಕ್ಕಾಗಿ ಚಿಕನ್ ರೋಲ್ ಮಾಡ್ತಾ ಇದ್ವಿ. ನಮ್ದು ಈಗ ತಾನೇ ವೆಂಡೀಸ್ ಬರ್ಗರ್ ಆಗಿದೆ, ವೆಜ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಮ್ಮ ರೂಮಲ್ಲಿ ನಾವು ಫ್ರೆಂಡ್ಸ್ ಮೀಟ್ ಮಾಡ್ತಾ ಇದ್ದೇವೆ ಆಫ್ಟರ್ ಲಾಂಗ್ ಟೈಮ್. ಇವರು ತುಂಬ ದೂರ ಬನಶಂಕರಿಯಿಂದ ಬಂದಿದ್ದಾರೆ. ಮ್ಯಾರೇಜ್ ಆದಮೇಲೆ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದಾರೆ. ಮ್ಯಾರೇಜ್ ಆದಮೇಲೆ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದಾರೆ.
Congratulation brother.
Marriage ಆದಮೇಲೆ ಫಸ್ಟ್ ಟೈಮ್ ಮೀಟ್ ಆಗ್ತಾ ಇದ್ದಾರೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಮ್ಯಾರೇಜ್ ನಾವು ಅಟೆಂಡ್ ಮಾಡೋಕೆ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಮೀಟಪ್ ಮೀಟಿಂಗ್ ಮಾಡ್ತಾ ಇದ್ದೀವಿ after eight months long time. ಎಲ್ಲ ಫಿಫ್ಟೀನ್ ಇಯರ್ಸಿಂದ ಫ್ರೆಂಡ್ಸ್ ಈ ಇದ್ದೇವೆ. From two thousand eleven to two thousand almost twenty six ಬರ್ತಾ ಇದೆ. ಸೊ ಒಂದು year end meeting get together ಮಾಡ್ತಾ ಇದ್ದೀವಿ. ನ್ಯೂಲಿ ಮ್ಯಾರಿಡ್ಗೆ one second Many more congratulation.
Thank you.
Congratulation brother.
Siddarameshwar Bannikop from Hollywood.
Next
ಇವರು ನಮ್ಮದು next friends Harshit from two thousand ಲೆವೆನಿಂದಾನೇ ಜೊತೆಯಲ್ಲಿದ್ದಾರೆ.
foreign
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
German return,
Hi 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 hi.
Airbus ಅಲ್ಲಿ ಕೆಲಸ ಮಾಡಿ ಈಗ ತಾನೇ ಬೆಂಗಳೂರಿಗೆ ಬಂದಿದ್ದಾರೆ.
kind hearted, ತುಂಬಾ
ಒಂದು ಚಿಕ್ಕ ಬೇಬಿ ಕೂಡ ಇದೆ,
ಹೆಣ್ಮಗುನ ಹೆಣ್ಮಗು?
ಬೇಬಿ ಬಾಯ್.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಅದು ತುಂಬಾ ಅಳೋದ್ರಿಂದ ಮನೆಯಲ್ಲಿ ಬಿಟ್ಟು ಬಂದಿದ್ದಾರೆ.
ಮರಿಹುಲಿ.
ಸೊ ಇವರಿಗೂ one second congratulation from returning to Bengaluru, India.
German to Bengaluru.
Thank you, thank you.
One second journey start. ಇವರು ನಮ್ಮ ಹೈ
ಇವ ಯಾರೇ?
ಸ್ಪೀಡ್ ಹೈ ಸ್ಪೀಡ್ ಹುಲಿ ಸಂಗಮೇಶ್ ಶೆಟಗಾರ್ ಅಂತ ಫ್ರಮ್ ಬೀದರ್, ಪಕ್ಕಾ ಜಿಂಗ್ ಜಿಂಗ್
ಅರ್ಥ ಆಯ್ತು ಅನ್ಸುತ್ತೆ.
local, after long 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 time ಇವತ್ತು ಇಲ್ಲಿಗೆ ಬಂದಿದ್ದಾರೆ, ತುಂಬಾ
ಜಿಂಗ್ ಜಿಂಗ್ amazing.
ತುಂಬಾ ಖುಷಿ ಆಯ್ತು.
ದೂರದಿಂದ, ಕೋರ್ಮಂಗಲದಿಂದ ಬಂದಿದ್ದಾರೆ.
ಎಲ್ಲರೂ ಬರ್ತಿದ್ರು, ಇವನ್ ಮಾತ್ರ ಬರ್ತಿದ್ದಿಲ್ಲ.
ಹಾ,
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇವತ್ತು ಅವನೇ ಫಸ್ಟ್ ಬಂದಿದ್ದಾನೆ.
ಎಸ್, ಹಾ,
ಮದುವೆ ಆಗಿ ಐದು ವರ್ಷ ಆಗಿತ್ತು. ಐದು ವರ್ಷ ಆದ್ಮೇಲೆ ನಾನು ಹಳೆ ಫ್ರೆಂಡ್ಸ್ ಮೀಟ್ ಆಗ್ತಾ ಇದ್ದೀನಿ.
ಎಸ್
ಇವರನ್ನು actually more than fifteen years friends.
S.
ಇವನಂತೂ ಬಾಲ್ಯದ ಫ್ರೆಂಡು.
ಯಾರ್ ಸ್ವಾಮಿ?
Yes.
A few moments later.
Engineer ಆ ಕಡೆ ಕಲಿಸಿದ್ರೆ ಹೆಂಗ ಅಂತ ನಂಗೆ ಕೇಳಿದ್ರು.
ಹ್ಮ್
ತವನು ಸಡ ಚತ್ತಿ ಅಂದನ.
ಹ್ಮ್
ಯಾಕಂದ್ರೆ ಅದ್ರ ಅನುಭವ ಇಲ್ಲ. ನನ್ ದೋಸ್ತ್ ನೀ ಇದ್ದಿ, ನಮ್ಮ ಬಾಸು ಮಗ ಕಲಿತಾನ. ಅವ್ರಿಗೆ ಕೇಳಿದ್ರೆ ವರ್ಷಕ್ಕೆ ಮೂವತ್ತೈದು ಲಕ್ಷ ಖರ್ಚು ಬರ್ತದ ಅಂತ ನನ್ನ ಬಾಸು.
ಹ್ಮ್, ಕರೆಕ್ಟ್.
ಹೌದಾ ಅಂತ ನಾ ಕೇಳ್ತೀನಿ ನೀವು
ಅದು ಹೆಂಗ ಎಕ್ಸ್ಪ್ಲೇನ್ ಮಾಡು.
ಹೆಂಗ ಅಂತಂದ್ರೆ ಈಗ
ಈ ಒಂದು ಅಡ್ಮಿಷನ್ ಮಾಡ್ಬೇಕಂದ್ರೆ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಅವ.
ಅದು ಎಲ್ಲ ಫ್ರೀ, ಟ್ಯೂಷನ್ ಟ್ಯೂಷನ್ ಫ್ರೀ ಎಲ್ಲ ಫ್ರೀ ಇರುತ್ತದ ಆಲ್ಮೋಸ್ಟ್.
ಹ್ಮ್ ಹ್ಮ್
ಬಟ್ ಏನು ರೂಮ್ ರೆಂಟು ಅದೆಲ್ಲ ಕಾಸ್ಟ್ಲಿ ಅದ.
ಫಸ್ಟ್ ಆ ಥರ ಹೇಳ್ಬಾರ್ದು ನೀ. ಹಂಗೆ ಹೇಳ್ಬೇಕಂದ್ರೆ ಫಸ್ಟ್ ಅಲ್ಲಿ ಒಂದ್ ರೂಪಾಯಿ ಅಲ್ಲಿ ಯೂರೋಸ್ ಎಷ್ಟಾಯ್ತು ಅದು ಫಸ್ಟ್ ಹೇಳ್ಬೇಕು.
ಮಗ ನೀನೇ ಇಲ್ಲ ನನ್ನ ಮಗ
ಹಂಗೆ ಯಾಕೆ ಕೇಳ್ಬೇಕು? ಅವನ್ ಅವ ಹೇಳ್ತಾನ,
ಇಲ್ಲ ಇಲ್ಲ,
ನೀ ಕೇಳು ಕ್ವಶನ್.
ನೀ ಒಂದ್ ಹೇಳಿ, ಅವ ಒಂದ್ ಹೇಳ.
ಯಾಕಂತಂದ್ರೆ ಬಜೆಟ್ ಫಸ್ಟ್ ಬಜೆಟ್
ಅವನ್ ನಾವ್ ಹೇಳ್ತಾನೆ ಆ ಬಜೆಟ್ ಓಕೆ.
ಮಗ ನೀ ಕ್ವಶನ್ ನಿಂದು
ಅಲ್ಲಿ ಏನಂತಂದ್ರೆ ನಾವು ಸೆಕೆಂಡ್ ಕ್ವಶನ್ ಏನ್ ಕೇಳ್ತೇವೆ ಗೊತ್ತಾ? ಸ್ಕೂಲ್ ಫೀ, ಕಾಲೇಜ್ ಫೀ ಎಷ್ಟು
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಅಂತ ಕೇಳ್ತಾನ. ಅವಾಗ ಇಷ್ಟು ಯೂರೋಸ್ ಅಂದ್ರೆ ಅಲ್ಲಿ ಬಜೆಟ್ ಕ್ಯಾಲ್ಕುಲೇಟ್ ಮಾಡ್ಕೋತ ಆಟೋಮೆಟಿಕ್ ಇಂಡಿಯನ್.
ಹ್ಮ್ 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 ಹ್ಮ್
ಇಲ್ಲ ಅಲ್ಲಿ ಎರಡ್ ಸಾವಿರ ಯೂರೋಸ್ ಅಂತಂದ್ರೆ ಸಟ್ಟ ಇಂಟು ಮಾಡ್ಕೊಂಡು ಇಲ್ಲಿ ಬಂದಂದ್ರೆ ಓ ಅಷ್ಟು ಆಗಲ್ಲ ಅಂತ ಆಫೀಸ್. ಅದಕ್ಕೆ ಅವನಿಗೆ ಕೇಳಿದ್ದೆ ಎಷ್ಟು.
ಮಗ ಫಸ್ಟ್ ಈಗ ನೀ ಕ್ವಶನ್ ಕೇಳು, I will answer.
ನಂದು ಏನಿಲ್ಲ, ನಮ್ಮ ಅಕ್ಕನ ಮಗ ಪಿ ಯು ಸಿ ಮುಗಿಸ ಮುಗಿಸ್ಯಾನ ಮುಗಿಲತ್ತದ ಈಗ.
ಹ್ಮ್ ಹ್ಮ್ ಹ್ಮ್
ಇಂಜಿನಿಯರಿಂಗ್ ಅಲ್ಲಿ ಅಡ್ಮಿ ಅಡ್ಮಿಷನ್ ಮಾಡ್ಬೇಕಂದ್ರೆ ಎಷ್ಟು ಬಜೆಟ್ ಬರ್ತದೆ ಮತ್ತೆ ಯಾವ ತರ ಇನ್ಕಮ್ ಅಲ್ಲಿ ಅರ್ನ್ ಮಾಡ್ಬೋದು, ಕಲ್ಕೋತೇನೆ ಮಾಡ್ಬೋದಾ?
ಹಾಂ, ಫಸ್ಟ್
ಈಗೇನ್ ಮಾಡ್ತಾನೆ ನಿಮ್ ಹೀರೋ? Will he give?
ಹಾಂ, ಅದು ಮಾಡ್ಬೋದು. ಎಲ್ಲಕ್ಕಿಂತ ಫಸ್ಟ್ ಏನಂತಂದ್ರೆ ಫಸ್ಟ್ ಅವ್ನ ಪರ್ಸೆಂಟೇಜು ಕಾಲೇಜೆಲ್ಲ ಹುಡುಕ್ಬೇಕಾಗತ್ತೆ.
ಹ್ಮ್ ಹ್ಮ್
ಆಮೇಲೆ ಅಪ್ಲಿಕೇಶನ್ ಎಲ್ಲ ಚೆಕ್ ಮಾಡ್ಬೇಕಾಯ್ತದ.
ಪರ್ಸೆಂಟೇಜ್ ಅಂದ್ರೆ ಎಷ್ಟು ಮ್ಯಾಂಡೇಟರಿ ಅಂತದನ?
ಏ ಅದು ಬಿಡ್ರು, ನಾಳೆ ಅದು ಹೇಳ್ರಿ, ಆಮೇಲೆ ಜಾಬ್ ಹೇಳ್ರಿ.
ಪ ಅದೆಲ್ಲ ನೋಡಬೇಕು. ಅದ್ರ ಬಗ್ಗೆ ಐಡಿಯಾ ಇಲ್ಲ ನಂಗೆ. ಬಟ್ ನಾನು ಜನರಲ್ ನಾಲೆಜ್ ಏನಂತಂದ್ರೆ ಫಸ್ಟಿಗೆ ಏನು ಅಲ್ಲಿ ಟ್ಯೂಷನ್ ಫ್ರೀ ನಾನು ಕೇಳಿರೋ ಪ್ರಕಾರ ಅಲ್ಲಿ ಫ್ರೀ ಅದ.
ನಿಮ್ಮ ತಗೊಂಡ್
Tuition fee is very minimum compare to compare to India.
tuition fee. Hmm Hmm
Tuition fee ಕಡಿಮೆ ಅದ,
tuition fee school fee ಅಂದಂಗ.
ಹ್ಮ್
ಕಡಿಮೆ ಅದ ಮತ್ತು ಆಲ್ಮೋಸ್ಟ್ ಫ್ರೀ ಅದ ಟೈಪ್.
ಹ್ಮ್ ಹ್ಮ್
ಬಟ್ ಏನು ಅಂತಂದ್ರೆ ನೀ ಪಾರ್ಟ್ ಟೈಮು ಜಾಬ್ ಮಾಡ್ಕೋತಾ ನೀನು ಮಾಡ್ಬೋದು. You can ಏನು ನಿಂದು ಖರ್ಚುಗಳು ನಿನ್ನ you can bear it.
Okay okay ಕಲಿತಾನೆ ನಾವು ಕೆಲಸನೂ ಮಾಡ್ತಾ ಕಲಿಬೋದು.
ಹ್ಞೂ ಮಾಡ್ಬೋದು ಮಾಡ್ಬೋದು. ಹ್ಞೂ, ಬಟ್ the advantage ಏನಂತಂದ್ರೆ if you learn German it will be benefit.
ಅದೇ ಕ್ವಶನ್ ಅದು ಫಸ್ಟ್.
ಹ್ಞೂ, ಫಸ್ಟ್ ಜರ್ಮನು ಏನೋ ಹಾಂ
ಯಾಕೆ ಜರ್ಮನ್ ನಾನು ಇದೇ ರೀತಿ ಒಬ್ರಿಗೆ ಕೇಳ್ದೆ, ಅವ್ರಂದ್ರೆ must and should German language German language ನಿಮ್ಗೆ ಬರ್ಲೇಬೇಕಂತ.
ಸರ್ಟಿಫಿಕೇಶನ್ ಏನೋ ಬಿ ಬಿ to ತನ ಇತ್ತು ಅಂತಂದ್ರೆ it will be helpful.
ಅದ್ರಾಗ ಎ ಬಿ ಸಿ ಏನೋ B two ತಕ ಇದೆ, ಸಿ ಅನ್ನೋ ಅಂತದಲ್ಲ ಅದ್ರಲ್ಲ.
ಹ್ಞೂ, ಬಿ ಟು ಅವೆಲ್ಲ ಪ್ರೊಫೆಷ್ನಲ್ ಇದು.
ಹ್ಮ್ ಪ್ರೊಫೆಷ್ನಲ್
ಏನವು ಬಿಟ್ಟು
But B two
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಅದು language ಈ ಥರ
A one A two B one B two
Language proficiency
B one B two ಆ ಥರ ಲ್ಯಾಂಗ್ವೇಜ್ ಅದನ್ನು ಏನೋ ಎಕ್ಸಾಮ್
ಆ ಥರ
proficiency
ಏನೋ ಕೊಡ್ತಾರಂತ, ಸರ್ಟಿಫಿಕೇಟ್ ಬರುತ್ತಂತ. ಅದ್ರ ಮೇಲೆ ನೀವು ಇದು ಮಾಡ್ಬೋದು.
ಇರ್ತಾವ.
ಮಾಡ್ಬೋದು.
ಅಪ್ರಾಕ್ಸಿಮೇಟ್ಲಿ ಎಷ್ಟು ಬಜೆಟ್ ಆಗ್ತದೆ ಒಂದು ವರ್ಷಕ್ಕೆ ಇಂಡಿಯನ್ ಕರೆನ್ಸಿ?
ಈಗ ನಾ ಮಾಡ್ಬಿಟ್ಟು ಅಷ್ಟೇ.
ಇಂಡಿಯನ್ ಕರೆನ್ಸಿ ನಾನು ಇದು ಏನು ಟ್ಯೂಷನ್ ಫೀ ತೊಗೊಳತಿಲ್ಲ,
ಬರ್ಬರ್ತಾ ಕಮ್ಮಿ ಇರುತ್ತೆ.
ಹ್ಮ್ hmm
that means college fees I am not considering it. ಅಂದರೆ ನಿಂಗೆ ಈಗ ನಾನು ಉಳಿದಿದ್ದು ಹಳ್ಳಿದಾಗ, ನಾರ್ಡನ್ is ಏನೋ ವಿಲೇಜ್.
ಟೂ ಕೆ ಹ್ಮ್ ಹ್ಮ್
ಯಾಕಂದರೆ ಎಲ್ಲ ವಿಲೇಜ್ನಾಗೆ ಏರ್ಬಸ್ ಪ್ಲಾಂಟ್ಗಳೆಲ್ಲ ಅಲ್ಲೇ ಅವ.
ಏ ವಾಚಿಂಗ್ ಅವ್ರು ಎಷ್ಟು ಗೊತ್ತೀರ?
ಸೊ ಅದ್ರ ಸಲುವಾಗಿ ಅಲ್ಲಿ ಎಷ್ಟಿತ್ತು ಅಂತಂದ್ರೆ ನಂದು Seven hundred euro is nothing but six sixty five thousand per month.
ವಾಚಿಂಗ್ ಅವ್ರು ನೋಡ. watching hour one twenty one ಐತಿ. ನಾಲ್ಕು ಸಾವಿರ ಆಗ್ಬೇಕು reach.
ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್
ಹ್ಮ್
ಹ್ಮ್ ನಾಲ್ಕು ಸಾವಿರ ಆದಾಗ monetization ಆಗೈತಿ.
It is only a flat flat
ನಾ ಮಾಡಿ ಒಂದ್ ಸ್ವಲ್ಪ continuous ಮಾಡಿ
hmm ಹ್ಮ್
empty flat. ಏನು ನೀನು ಅದರಲ್ಲಿ ಕಿಚನ್ ತಗೋಬೇಕು. ಕಿಚನ್ ಅಲ್ಲೆಲ್ಲ ಹೆಂಗಿರ್ತದ ಅಂದ್ರೆ ನೀನು ಬರೀ ಗ್ಯಾಸ್ ತಗೊಂಬದಿರಲ್ಲ, it
ಹ್ಮ್
ಇವು ತೋರ್ಸ್ಬಿಟ್ಟು ಕೆ ಹಾಕೋದು
include all equipments, kitchen equipment, heating cupboards, everything.
hmm hmm ಹ್ಮ್
ಅದು ಕಿಚನ್ದಾಗುತ್ತೆ. ಮತ್ತು ಎಲ್ಲನೂ ನೀನು ತಗೋಬೇಕಾಗ್ತದ.
ಹ್ಮ್
ಅದಕ್ಕೆ ಒಂದು ಅರೌಂಡ್ ಎರಡೂವರೆ ಲಕ್ಷ ಎಲ್ಲ ಸೇರಿ.
ಹ್ಮ್ ಇವೆಲ್ಲ ಮಾಡಿದ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ತಿಂಗಳಿಗೆ
ಇದು ಟೂ ಕೆ
ಹಾಂ, one time investment ಮನೆಗೆ ಎಲ್ಲ
one time investment.
ಏ ಎಲ್ಲಿ
ಸಾಮಾನಿಗೆ.
ಹ್ಮ್
ಎಲ್ಲ ನಮ್ಮ ಅಣ್ಣ
ಮತ್ತು ಸಿಕ್ಸ್ಟಿ ಫೈವ್ ತೌಸಂಡ್ ಬರೀ ಇದು, ಪ್ಲಸ್
ಹ್ಮ್
ಒನ್ ಪಾಯಿಂಟ್ ಸಿಕ್ಸ್
ಒಂದು ಟ್ವೆಂಟಿ ತೌಸಂಡ್ ಇದು ಬರ್ತದ.
ಹ್ಮ್
ಏನು ಫ್ಯಾಮ್ಲಿದು ಹೇಳತ್ತಿದ್ದೆ ನಾವು.
ಯಾವ್ದು
ಹ್ಮ್ ಹ್ಮ್
ಹಾಕಂದ್ರೆ ಹಾಗೆ ಹಾಕ್ತಾರೆ.
ಏನು ಟ್ವೆಂಟಿ ತೌಸಂಡ್ ಎಲೆಕ್ಟ್ರಿಸಿಟಿ ಬಿಲ್ಲು
ಎಲ್ಲ ನಮ್ದು ಇದೆ ಫಸ್ಟ್ ಮಿಷನ್ ಎಲ್ಲ
ಹ್ಮ್
ಮತ್ತು ಗ್ಯಾಸ್ ಬಿಲ್ ಬರ್ತದ.
ನಮ್ದು ಇದೆ.
ಯಾಕಂದ್ರೆ ಅಲ್ಲಿ ಕೋಲ್ಡ್ ಇರೋ ಸಲುವಾಗಿ ಅಲ್ಲಿ ಹೀಟರ್ ಎಲ್ಲ ಆನ್ ಇರ್ತದೆ.
ನಮ್ದು ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಗ್ಯಾಸ್ ಬಿಲ್ ಬರ್ತದ.
ಏನು ಮಾಡೇ ಇಲ್ಲ.
ಸೊ ಇದಿಷ್ಟು.
ಹ್ಮ್
So twenty thousand plus sixty five thousand
ಊರಿಗೆ ಹೋದಾಗ ಏನ್ ಮಾಡಿದ್ರು ಜಾತ್ರೆ
ಹ್ಮ್
plus internet is very necessary,
ಜಾತ್ರೆ ನಾ ಕೈ ಹಾಕಿದ್ದೀನಿ, ನಮ್ಮ
ಹ್ಮ್
ಅದು ಒಂದು ಫೈವ್ ತೌಸಂಡ್.
ಹೊಲ ಕಬ್ಬ ಇದ್ರು ಅವ್ರು, ನಾನು ಅಲ್ಲೇ ಹಚ್ಚಿದ್ದೀನಿ, ನಾನು ಹಚ್ಚಿದ್ದೀನಿ
ಹ್ಮ್
ಮತ್ತು ಗ್ರಾಸರಿ
ಕೈಯಾಗ ಒಂದು
ಹ್ಮ್
ಗ್ರಾಸರಿ ಅರೌಂಡ್ ಏನು ten thousand per month, ten
ನಾನು ಹಚ್ಚಿದ್ದೀನಿ. ಈಗೇನು ಕೈಯಾಗ ಮುಂದೆ ನಾನು ಅಲ್ಲಿ
ಅದ್ರಾಗ ಎರಡು ವೇರಿಯೇಷನ್ ಅದ.
thousand per month.
ಅಂದ್ರೆ ಈಗ ಎಕ್ಸಾಂಪಲ್ ಈಗ ಮಾಲ್ದಾಗ ತಗೋತೀವಿ, ಲೋಕಲ್ಲು ತಗೋತೀವಿ, ಪ್ರೈಸ್ ವೇರಿ ಮಾಲ್ ಟೈಪ್
ಹಾಂ, ಅಲ್ಲೆಲ್ಲ ಲೋಕಲ್ ಎಲ್ಲ ಮಾಲ್ ಟೈಪೇ ಅವ, ಲೋಕಲ್ಲೇ ಮಾಲ್ ಟೈಪ್ ಅವ.
ಅಲ್ಲ, ಅಮೌಂಟ್ ವೇರಿ ಅದ.
ಹಾಂ, ವೇರಿ ಇಲ್ಲ, all over Germany same, all over Germany same.
ಮಾಲ್ದಾಗ ಅದೇ ರೇ price German same. ಮತ್ತೆ ಇಂಡಿಯನ್ ಪ್ರತಿಯೊಂದೆಲ್ಲ ಊಟ ಸಿಗ್ತದೆ ಇಂಡಿಯಾ?
ಸಿಗಲ್ಲ, ಸಿಗಲ್ಲ.
ಸಿಗಲ್ಲ.
ಓನ್ಲಿ ದೊಡ್ಡ ದೊಡ್ಡ ಸಿಟಿದಾಗ ಮಾತ್ರ,
ನಾನು ಮಾಡಿದ್ದೆ
ಹ್ಮ್ ಹ್ಮ್ ಇಲ್ಲ ಅಂದ್ರೆ ಅವ್ರದ್ದು ಊಟನೇ ನಾವು ಅಡ್ಜಸ್ಟ್ ಆಗ್ಬೇಕಾಯ್ತದೆ.
ಸಿಟಿದಾಗ ಅಡ್ಜಸ್ಟ್. ಓನ್ಲಿ ಬ್ರೆಡ್, ಪಿಜ್ಜಾ
ಮಾಡಕ್ ಭಾಳ ಐತೆ.
ಅದೇ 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 ರೊಟ್ಟಿ ಪಿಟ್ಟಿನ ಸಿಗಲ್ಲ.
ಇದು ಅಷ್ಟೇ. ಹ್ಞೂ ಹ್ಞೂ
ಏನು ಅಂತಾರೆ
ಬಟ್ ಸಿಟಿದಾಗ ಸಿಗ್ತವೆ.
ಈಗ ಒಂದ್ ವೇಳೆ ವೀಸಾ ಅಪ್ಲೈ ಮಾಡ್ಬೇಕಂತ ಅಪ್ಲೈ ಮಾಡ್ದೆ ಈಗ ಬಿಸ್ನೆಸ್ ಅಲ್ವಾ? ಓಕೆ,
Business
ಹ್ಮ್ business ಅಲ್ವಾ ನಾವು.
business is it's totally different.
Hmm okay, business ಸಲುವಾಗಿ ನಾವು ಹೋದ್ವಿ. ಈ ಒಂದು ಡಿಸ್ಟಿಕ್ದಾಗ ನಮ್ಗೆ ವೀಸಾ ಸಿಗ್ತು, ಆ ಡಿಸ್ಟಿಕ್ ಅಷ್ಟೇ ಅಡ್ಡಾಡ್ಬೇಕಾ ಅಥವಾ ಆಲ್ ಓವರ್ ಆಲ್ ಜರ್ಮನ್ ಫುಲ್ ಅಡ್ಡಾಡ್ಬೇಕು?
ಇಲ್ಲ ಇಲ್ಲ ಇಲ್ಲ, Visa Europe visa, Schengen Schengen visa ಅಂತಾರೆ,
ಹ್ಮ್
ಶೆಂಗೆನ್ ವೀಸಾ.
ಸ್ಟಾರ್ಟ್ ಮಾಡ್ಕೊಂಡ್ರೆ
ಓಕೆ, ನನ್ಗೆ ಬ್ಲೂ ಕಾರ್ಡ್ ಇತ್ತು. Blue card is valid for four years.
Hmm
camera ಹಿಡಿದ್ರೆ ಮುಂದೆ ಮಾಡತ್ತಾರೆ.
So ನೀ ಆಲ್ ಓವರ್ ಯುರೋಪ್ ಓಡಾಡ್ಬೋದು, ಓನ್ಲಿ ಹ್ಞೂ ಓಡಾಡ್ಬೋದು.
ಹ್ಮ್
ಬಟ್ ಅಲ್ಲಿ ಟಿಕೆಟ್ ಎಲ್ಲ ಮತ್ತೆ ಬೇರೆ ಬೇರೆ ಅವ, ಲೈಕ್ ಮಂತ್ಲಿ ಪಾಸು.
ಹ್ಮ್ ಹ್ಮ್
ನಮ್ಮ ಈ ಜರ್ಮನಿದಾಗ ಡಿ ಬಿ ಪಾಸ್ ಅಂತದ, ಡಾಯ್ಚ್ಲ್ಯಾಂಡ್ ಟಿಕೆಟ್ ಅಂತ ಇರ್ತದ.
ಹ್ಮ್
ಆ Deutschland ticket almost six thousand five hundred ಅಷ್ಟಿರುತ್ತೆ monthly.
ಹ್ಮ್
So ಅದ್ರಾಗ ನೀ ಎಲ್ಲ ಕಡೆ ಓಡಾಡ್ಬೋದು, ಟ್ರೈನ್, ಬಸ್ ಎಲ್ಲನೇ ಫ್ರೀ.
ಫುಲ್ ಸಣ್ಣ ಸಣ್ಣ ಮೇವು ಕಟ್ ಮಾಡ್ತಾರೆ ಎಲ್ಲ. ಒಂದ್ ನಾಲ್ಕು ಟೈಪ್ ಮೇವು ಕೂಡ್ಸುದ.
ಈಗ ಓಕೆ ಅಲ್ಲ, ಹೋಗುವ ಎಜುಕೇಶನ್ ಕಂತಾನೆ ಹೋದ್ವಿ ಅಂತ ಇಟ್ಕೋ, ಕೆಲಸ ಸಿಗ್ತದೆ, ಎಷ್ಟು ಕೊಡ್ತಾರ ಯೂರೋಸ್? ಯಾವ್ದೋ ಒಂದು ಕೆಲಸ, ಲೋಕಲ್ ನಾರ್ಮಲ್ ಕೆಲಸ, ಸ್ಟೂಡೆಂಟ್ ಕೆಲಸಗಳು.
करीबी दोस्त थे, उन्होंने मुझसे कहा था।
ಸ್ಟೂಡೆಂಟ್ ಕೆಲ್ಸಗ I think ಅವರಿಗೆ ಇಂತಿಷ್ಟು ಲಿಮಿಟ್ ಅಂತದ, ಮಂತ್ಲಿ ಇಂತಿಷ್ಟು ಅವರೇ ಅಂತ. ಅವರಿಗೆ ಮಿನಿಮಮ್ ಅಂತಂದ್ರೂ ಆರಾಮ್ಸೆ eight hundred euro thousand euro ಸಿಗುತ್ತದ. ಅಂದ್ರೆ ಇಲ್ಲಿಂದ ಎಂಬತ್ತು ಸಾವಿರ.
ಇಲ್ಲಿಂದ ಎಂಬತ್ತು ಸಾವಿರ ಸಿಗುತ್ತೆ ತಿಂಗಳ.
ತಿಂಗಳ.
ಅಂದ್ರೆ ವರ್ಷಕ್ಕೆ ಒಂದು ಎಂಟು ಒಂಬತ್ತು ಲಕ್ಷ ಹತ್ತು ಲಕ್ಷ ದುಡ್ಕೋಬೋದು ಇವ್ರು.
ಅದು ದುಡಿಯಂಗಿಲ್ಲ, ನೀನ್ ಅಲ್ಲೇ ಕೊಡ್ಬೇಕು.
ಖರ್ಚು, ಖರ್ಚು, ಖರ್ಚು.
ಅವ್ನ್ ಅವ್ನ್ ನೋಡ್ಕೋಬೇಕಷ್ಟೇ.
ಅದೇ ಅಂದ್ರೆ ಅಂದ್ರೆ ಏನಂತಂದ್ರೆ ಈಗ ನಾವು ತರ್ಟಿ ಫೈವ್ ಲ್ಯಾಕ್ ನಮ್ ಖರ್ಚಾಗ್ತಾವ ಅಂತಂದ್ರು ವಿತೌಟ್ ವರ್ಕ್ ಅವ್ರ ಕೆಲಸ ಮಾಡಿದ್ರೆ ನಾವು ಹತ್ತು ಲಕ್ಷ ಲೆಸ್ ಆಗ್ಬೋದು.
ಹತ್ತು ಲಕ್ಷ ಅಂದ್ರೆ ಅದು ಅಲ್ಲಿ ಅಲ್ಲೇ ಈಕ್ವಲ್ ಆಯ್ತದ. ಯಾಕಂದ್ರೆ ನೀ ರೆಂಟು ಮತ್ತೆ ನಿಂದು ಎಲೆಕ್ಟ್ರಿಸಿಟಿ ಅದೆಲ್ಲ ಆಯ್ತದಲ್ಲ, so
Cheap people can't afford.
ಈಗ ನಿಮ್ದು ಏನು ಅಪ್ರೋಚ್ ಏನ್ ಮಾಡ್ತೀರಿ? ಏನ್ ಜರ್ಮನ್ದಾಗ ಕಲ್ಸೋದು ಒಳ್ಳೇದ ಅಥವಾ ನಮ್ಮ ಇಂಡಿಯಾದಾಗೆ ಎಜುಕೇಶನ್ ಕಂಟಿನ್ಯೂ ಮಾಡೋದು ಒಳ್ಳೇದ?
ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂದ್ರೆ Germany is better Compare to India.
Compare to India.
The most expensive thing in the world is trust.
ಇಲ್ಲ ಒಳ್ಳೆ ಒಳ್ಳೆ ಕಾಲೇಜ್ಗಳು ಐತಿ.
ಒಳ್ಳೆ ಕಾಲೇಜ್ ಅವ, ಬಟ್ ಟಾರ್ಗೆಟ್ ಏನೋ it has to complete, ಏನೋ ಇವತ್ತೇ ಕಂಪ್ಲೀಟ್ ಆಗಬೇಕು ಹಂಗ. ಅಂದ್ರೆ peace of mind, work life balance ಅಂದ್ರೆ Family time.
Work pressure ಜಾಸ್ತಿ.
ਮੈਂ ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ।
ಮತ್ತು ಅದೆಲ್ಲ ಇಲ್ಲ ಏನೋ ಹಾಗೆ.
ನಿಮ್ದ ನಿಮ್ದು ಏನಾದ್ರು ಒಪಿನಿಯನ್ ಏನಾದ್ರು ಕೊಡ್ತೀರಿ ನೀವು?
ಕ್ಲೈಮೇಟ್ ಬಗ್ಗೆ.
ಇದೊಳ್ಳೆ ಸರು ಹೋಯ್ತಲ್ಲ, ಜೀವಮಾನ ಪೂರ್ತಿ ಎಲ್ರಿಗೂ ನೀನು ಅವ್ರು ಚಂದಾಗಿರ್ಲಿ ಇವ್ರು ಚಂದಾಗಿರ್ಲಿ ಅಂತ ಹಾರೈಸ್ತಾ ಇದ್ರೆ ನೀನ್ ಚೆನ್ನಾಗಿರ್ಲಿ ಅಂತ ನಿನ್ಗ ಹಾರೈಸೋರು ಯಾರು?
ಕ್ಲೈಮೇಟ್
ಕ್ಲೈಮೇಟ್ ಕ್ಲೈಮೇಟ್ ಏನು ಅಂದ್ರೆ summer season is best, but ಅಲ್ಲಿ ಸಮ್ಮರ್ ಇರೋದೇ ಹಾರ್ಡ್ಲಿ ಒನ್ ಮಂತ್ ಬಿಸಿಲಿದ್ರೆ ಜಾಸ್ತಿ ಆಯ್ತು. ಉಳ್ಕಿದ್ದೆಲ್ಲ you have to wear layers, thermal T shirt.
Yakut's the coldest city.
ಆ ಥರ.
ಸೊ ಥಂಡಿ
ಥಂಡಿ. ಬಟ್ ಪ್ರಿಫರಬ್ಲಿ ಫಾರ್ ಏನೋ ಸ್ಮಾಲ್ ಕಿಡ್ ಇತ್ತು ಅಂತಂದ್ರೆ avoid to bring in to Germany. If it is summer, you can bring them.
So ಒಟ್ಟಾರೆಯಾಗಿ ನಿಮ್ ಜರ್ಮನ್ ಎಕ್ಸ್ಪೀರಿಯನ್ಸ್ ಸಖತ್ತಾಗಿತ್ತು ಅಂತ ಆಯ್ತು.
Yeah, it is good.
Okay, I'll try to crunch it.
ಅಲ್ಲಿ ಬರ್ಬೇಕಂದ್ರೆ ಹೆಂಗ್ ಮಾಡ್ತಾರೆ?
ಅದೇ ಎತ್ತಕ್ಕೆ ಅದೇ ಡಿಸ್ಕಷನ್ ಆಯ್ತು. ನೀವು ಎತ್ತಕ್ಕೆ ಮಲ್ಕೊಂಡಿದ್ರೆ ಅನ್ಸುತ್ತೆ, ಮತ್ತೆ ರಿಪೀಟ್ ಮಾಡಕ್ಕಾಗಲ್ಲ.
ನೀವು ಅಲ್ಲಿ ಸಿಕ್ಕಾಪಟ್ಟೆ ಫುಡ್ ಸ್ಟ್ರೀಟ್ ಮಿಸ್ ಮಾಡಿರ್ಬೋದು.
ಶಾರ್ಟ್ ಅಂಡ್ ಸ್ವೀಟ್ ನಾಗ ಒಂದು ಹೇಳ್ಬಿಡೋದು.
ಜಾಬ್ ತಗೋಬೇಕಾದ್ರೆ ಏನ್ ಮಾಡ್ಬೇಕು?
ಓವರ್ ಆಲ್ ಆಗಿ ಒಂದ್ ಹೇಳಿ.
ಜಾಬ್ ತಗೋಬೇಕಂತಂದ್ರ ಫಸ್ಟ್
ಬರ್ಬೇಕಂತ ಹೋಗ್ಬೇಡಿ, ಎಲ್ಲರೂ ಇಲ್ಲೇ ಅದ.
ಗಜಬ್ ಬೇಜತಿ.
ಇಲ್ಲ, ಸ್ಕಿಲ್ ಇದ್ದೇ ಇರ್ತದ. First language is mandatory.
visa ಬರೋ
Language ಒಂದ್ ಮಾಡ್ಕೋಬೇಕು. ಲ್ಯಾಂಗ್ವೇಜ್ ಒಂದ್ ಮಾಡ್ಬಿಟ್ಟು ಇನ್ನೊಂದು
ಐತಿ ನಂಗೆ ಇಲ್ಲಿ ಹತ್ರ ಪಿಕ್ಚರ್ ನೋಡ್ತಾವ.
ಇನ್ನೊಂದ್ ಪಾಸ್ಪೋರ್ಟ್ ತೆಗ್ಸ್ಬೇಕು ನೀ ಫಸ್ಟ್.
ಹಾ ಕರೆಕ್ಟ್,
ಅದಾದ್ಮೇಲೆ ವೀಸಾ ತೆಕ್ಕೋಬೇಕು.
ಹೌದು.
ಅದಾದ್ಮ್ಯಾಗ ದುಡ್ಡು
ಟಿಕೆಟ್ ಟಿಕೆಟ್ ಬುಕ್ ಮಾಡ್ಬೇಕು,
ಆಕ್ಚುಲಿ ಅಲ್ಲಿ
ಅಲ್ಲ, ಟಿಕೆಟಿಗೆ ದುಡ್ಡಿಗೆ ಅಮೌಂಟ್ ರೆಡಿ ಮಾಡ್ಕೋಬೇಕು.
ರೆಡಿ ಮಾಡ್ಕೋಬೇಕು.
ಇಲ್ಲ, ಅಲ್ಲಿ ಆಕ್ಚುಲಿ ಡಿಮ್ಯಾಂಡ್ ಅದ ಜಾಸ್ತಿ. ಯಾಕಂದ್ರೆ ಅಲ್ಲಿ majority of population is above like retirement ಏಜ್ನವ್ರು ಇದಾರೆ ಅಲ್ಲಿ.
ಹ್ಮ್
ಜರ್ಮನ್ಗೆ German is wanted people.
People.
ಇಲ್ಲ, ಒಂದ್ ಕ್ವಶನ್ ಅಂತ
ಆಮೇಲೆ
ಹ್ಮ್
ಬಸ್ಸು, ಅಲ್ಲಿ ಏನ್ ಹೆಂಗೆ ಎನರ್ಜೆಟಿಕ್ ಇಲ್ವೇ ಇಲ್ಲ. ಈಗ ನಮ್ಮಲ್ಲಿ ಹೆಂಗಿರ್ತದ, ಈಗ ನಮ್ಮಲ್ಲಿ ಏನದು ಜನರೇಷನ್ ಹಂಗ
ಇಲ್ಲ, ಹೆಂಗ ಎನರ್ಜೆಟಿಕ್ ಇದ್ರು
भाई वो कुछ दो चार हजार रुपए की जरूरत थी अपने। दो या चार? चार।
ಜನರೇಷನ್.
ಟ್ವೆಂಟಿ ಫೈವ್ ಇಯರ್ಸ್ ಒಂದೊಂದು ಜನರೇಷನ್ ಬರ್ತಾ ಇರ್ತದೆ.
ಹಾ ಕರೆಕ್ಟ್.
ಟ್ವೆಂಟಿ ಫೈವ್ ಇಯರ್ಸ್ ಒಂದೊಂದು ಜನರೇಷನ್.
ಅಲ್ಲಿ ಈಗ ಮದ್ವೆ ಆಗೋದು ಕಮ್ಮಿ ಆಗ್ಯದ, ಸೊ ಅದು ಪ್ರಾಬ್ಲಮ್.
ಹಾ, ಮದುವೆ ಆಗೋದೇ ಕಮ್ಮಿ ಆಗಿದೆ. ಹ್ಮ್
ಲೇಟ್ ಮ್ಯಾರೇಜ್ ಆಗುತ್ತಲ್ಲ, ಮುಂಚೆ ಜಲ್ದಿ ಮ್ಯಾರೇಜ್ ಆಗ್ತದೆ, ಲೇಟ್ ಮ್ಯಾರೇಜ್ ಲೇಟ್ ಮಕ್ಳು ಆಗ್ತದೆ.
ಹಾ
ಸೊ ಅದಕ್ಕೆ
ಹ್ಮ್
ಅವ್ರ ಎನರ್ಜಿ ಹೆಂಗಿತ್ತು ಅವಾಗ ವರ್ಲ್ಡ್ ವಾರ್ ಟೂ ಅದೆಲ್ಲ ಮಾಡ್ಯಾರ ಈಗ ಅವ್ರು.
ಡೆಮೋಗ್ರಫಿಕ್ ಗ್ಯಾಪ್ ಅನ್ಬೇಕಲ್ಲ.
ಏನು
ಈಗ ನಾ ಅಪ್ಪ ಇಪ್ಪತ್ತು ವರ್ಷ ಮದುವೆ ಆಗ್ಯಾನ,
ಇಲ್ಲ, ಅಲ್ಲಿ ಮ್ಯಾರೇಜ್ ಏಜ್
ಅಲ್ಲಿ
ನಾ ಮೂವತ್ಮೂರು ಮದುವೆ ಆಗೀನಿ.
ಎಷ್ಟದ ಅಪ್ರಾಕ್ಸಿಮೇಟ್ಲಿ
ಮ್ಯಾರೇಜ್?
ಯೂತ್ ಯೂತ್ ಕಮ್ಮಿ ಆಗಕ್ ಕಾರಣ ಏನಂತ?
ಒಬ್ಬ ವ್ಯಕ್ತಿಯನ್ನ ಜರ್ಮನ್ದು?
ಏ ಇನ್ನೊಂದು ಅದು ಏನಂದ್ರ ಏಯ್ಟೀನ್ ನಿಂದ ಕಾಲೇಜ್ ಮುಗಿದ ತಕ್ಷಣ ಅವ್ರ ಮನೆಯಿಂದ ಹೊರಗೆ ಹಾಕ್ತಾರೆ. Work and you have to earn and you have to live alone alone or with girlfriend ಹಂಗ.
hmm hmm ಓಕೆ ಓಕೆ ನಿನ್ಗೆ ಏಯ್ಟೀನ್ ಇಯರ್ ಏಜ್ ಆಯ್ತಂದ್ರೆ ನಿನ್ನೆ ದುಡ್ಕೋ, ನಿನ್ನೆ ಮದುವೆ ಆಗು, ನಿನ್ನೆ ಬದುಕು, ಆ ತರ ಅವ್ರದ್ದು.
ಹಾ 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 ಹ್ಮ್ ಹ್ಮ್ The parents only
ಮತ್ತೆ ಅವ್ರ ಪ್ರಾಪರ್ಟಿ ಕ್ಯಾರಿ ಫಾರ್ವರ್ಡ್ ಆಗಲ್ಲ.
ಯಾವ ಹಂಗೆ ತಗೊಂಡು ತಗೊಂಡ್ ಬಂದು ಒಂದು round ಹಾಕಿ
parents only they will give for ಏನೋ pocket money for their tuition fee
ಈ ಸೈಡ್ ಇಡ್ಬೇಡ, ಈ ಸೈಡ್ ಒಂದೇ ಸೈಡ್ ಬೇಡ,
ಹ್ಮ್
ಆ ಥರ ಅಷ್ಟೇ
ಈ ಸೈಡ್ ಇಡು,
ಇಲ್ಲ, ಅವ್ರ ಪೇರೆಂಟ್ಸ್ ಏನ್
ಮಿನಿಮಮ್.
ಈ ಸೈಡ್
ಪ್ರಾಪರ್ಟಿ ಅದಲ್ಲ, ಅದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಮಕ್ಕಳಿಗೆ.
They will not believe in ಇದು ಏನು
ಹ್ಮ್
ಪ್ರಾಪರ್ಟಿ ಮಾಡೋದು ಅದೆಲ್ಲ ಇಲ್ಲ.
ಓಕೆ, ಅಂದ್ರೆ ಫುಲ್ ಚೇಂಜ್ ಇದೆ
ಹ್ಮ್
ಹ್ಮ್ ಹ್ಮ್ ಹ್ಮ್
ಸ್ಟ್ರಕ್ಚರ್ ಚೇಂಜ್.
ಅಲ್ಲಿ ಅಂದ್ರೆ ಯಾವ ತರ ಅಂತಂದ್ರೆ ಜರ್ಮನಿದಾಗ ನಮ್ಮ ಲೆಕ್ಕಾಚಾರ ಪ್ರಕಾರ ಅವ್ನ್ ಏನ್ ಬಿ ಅದ ಗೌರ್ಮೆಂಟ್ ಆಕ್ಯುಪೈ ಮಾಡ್ಕೊಳತ್ತ, ಅವ್ನಿಗೆ ಏನ್ ಬಿ ಸಾಯಸ್ದಾಗ ಗೌರ್ಮೆಂಟ್ ನೋಡ್ಕೊತ ಅನ್ನಂಗ್ ಆಯ್ತದ.
ಸೇವಿಂಗ್ಸ್ ದುಡಿ ತಿನ್ನು.
ಹಂಗೇನಿಲ್ಲ,
ಹ್ಮ್ ಮತ್ತೆ ಈ ಒಂದು ಪ್ರಾಪರ್ಟಿ ಇಲ್ಲಿಗೆ ಹೋಗ್ತದೆ.
ಪ್ರಾಪರ್ಟಿ ಮಗ್ನಿ ಕೊಡ್ತಾನ, ಆದ್ರೆ ಅವರೆಲ್ಲ ಇರಸ್ತನ ಸಪ್ರೇಟೇ ಇರ್ತಾರೆ.
ಹಾ, ಅದೇ ಕಡೆ ಸಪ್ರೇಟ್ ಇರ್ತದೆ.
ಹ್ಮ್
ಮತ್ತೆ ಏಜ್, ಮದುವೆ ಆಗೋದು ಏಜ್ ಲಿಮಿಟ್
ಲಿಮಿಟ್ ಏನಿಲ್ಲ. ನೀ ಸ್ಕೂಲಿಂದ ಹೊರಗೆ ಹೋದ್ಮೇಲೆ ಅವ್ರ ಮಧ್ಯೆ ಆಯ್ತಾರ ಅವ್ರ ಲಿವಿನ್.
ಲಿಮಿಟ್ ಅಂದ್ರೆ ಏನ್ ಹೇಳ್ಬೇಕು ನೀವು?
ಮತ್ತೆ ಜನರೇಷನ್ ಯಾಕೆ ಲೇಟ್ ಆಗ್ಲತ್ತ ಅಂತ, ಜನರೇಷನ್ ಯಾಕೆ ಲೇಟ್ ಆಗ್ಲತ್ತ ಅಂತ.
ಹಾ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಜನರೇಷನ್ ಮೆಜಾರಿಟಿ ಓಲ್ಡ್ ಪೀಪಲ್ ಯಾರ.
ಎಲ್ಲ ಹೆಂಗೆ ಈಗ ಕ್ವಶನ್ ಏನಿತ್ತು ಲಾಸ್ಟ್ ಕ್ವಶನ್, ಹೆಂಗೆ ಎನರ್ಜೆಟಿಕ್ ಅಲ್ಲಿ ಬೇಕಾಗ್ಯಾರ ಅಂದ್ರ
ಹಾ ಎಂಪ್ಲಾಯಿ ಬೇಕಾಗ್ಯಾರ, ಯಾಕಂದ್ರ ಎಲ್ಲ ಓಲ್ಡ್ ಆರ ಪಾಪ್ಯುಲೇಷನ್ ಅಲ್ಲೆಲ್ಲ.
ಅಲ್ಲಿ ಇಲ್ವಾ ಅಂತ ಹೆಂಗೆ ಎನರ್ಜೆಟಿಕ್?
ಅದಕ್ಕೇನಂತಾರ ಬೇರೆ ಕಂಟ್ರಿನಿಂದ ಫಾರ್ ಎಕ್ಸಾಂಪಲ್ ಇರಾನ್, ತುರ್ಕಿಯಾ, ಏನು ಇರಾಕ್, ಪಾಕಿಸ್ತಾನ, ಇಂಡಿಯಾ ಎಲ್ಲ ಕಡೆಯಿಂದ ಜನ ಹೊಂಟಾರ.
ಹ್ಮ್ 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 ಹ್ಮ್
ಸ್ಪೆಷಲಿ ಏನು ಬೇರೆ ಕಡೆಯಿಂದ ಬಂದ್ಬಿಟ್ಟು ಅವ್ರು ಅಲ್ಲಿ they are earning and they are ಏನೋ ಕ್ರಿಯೇಟಿಂಗ್ ಬಿಸ್ನೆಸ್.
ಹ್ಮ್ ಇಲ್ಲ, ಅದು ಕರೆಕ್ಟು.
ಆ ಥರ.
ಈಗ ಎಕ್ಸಾಂಪಲ್ ನಮ್ದು ಇಂಡಿಯಾದ ಇಂಡಿಯಾದಾಗ ಟ್ವೆಂಟಿ ಫೈವ್ ಇಯರ್ಸಿಗೆ ಒಂದು ಜನ್ರೇಷನ್ ಬರ್ತಾ ಇರ್ತದೆ.
ಹ್ಮ್ ಹಾ ಅಲ್ಲಿ ಹಂಗೇನಿಲ್ಲ.
ಇಲ್ಲಿ Young, middle, old age.
They wanted to live life, they wanted to live life.
ಹ್ಮ್ ಅದಕ್ಕೆ ಕೇಳತ್ತೀನಿ.
ಹಾ, ಅವರು ಅವ್ರ ಹತ್ರ ಇಲ್ಲಿ ಕೇಳ, ಇಲ್ಲಿ ಕೇಳು.
ಜನಸಂಖ್ಯೆ ನಮಗ ಎಲ್ಲ ಜನಸಂಖ್ಯೆ ನಮ್ಮ ಇಲ್ಲ,
ಹಾ ಹಾ
ಹಾ, ನಮ್ ತರ ಇಲ್ಲ.
ಕಂಟ್ರಿ ಪಾಪ್ಯುಲೇಷನ್ ಅದ.
ಎಲ್ಲಿ ಇಲ್ಲ.
ಹ್ಮ್
ಹ್ಮ್
ಅದು ಮ್ಯಾಟ್ರ್
ನೂರ ನಲ್ವತ್ತು ಕೋಟಿ ನಾವು
ಅಂದ್ರು ಹಾ ಅದು ಮ್ಯಾಟ್ರ್.
ಮ್ಯಾಟ್ರ್ ಅದು. ಈಗ ನೂರ ನಲ್ವತ್ತರ ಸ್ವಲ್ಪ ನಲ್ವತ್
ಇಲ್ಲಿ ಕ್ವಶನ್ ಕರೆಕ್ಟ್ ಅದ, ಅದು ಆನ್ಸರ್ ಕಲ್ಲ ಕರೆಕ್ಟ್ ಅದ. ಅಂದ್ರೆ ಅಲ್ಲಿ ಏನಾಗ್ಲತ್ತ ಅಂದ್ರೆ ಜನಸಂಖ್ಯೆ ಕಡಿಮೆ ಇದ್ದ ಸಲಕ್ಕ
ಕಡಿಮೆ ಆಗತ್ತ.
ತಾಕತ್ತಿದ್ರೆ ಈ ಬ್ಯಾಂಗ್ಳೂರಿಗೆ ಬಾ.
ಅಲ್ಲಿ ಅಷ್ಟು ಜನ ಪಾಪ್ಯುಲೇಷನ್ ಬೇಕಾಗ್ಯದ ಅಲ್ಲಿ.
ಹಿಂಗ ಹ್ಮ್
ಹ್ಮ್
ಒಂದ್ರಿಂದ ಬಂದು ನಮ್ದು ಹತ್ತು ಹನ್ನೆರಡು ಹಿಂಗ್ ಇದ್ದು ಫಸ್ಟಿಗೆ ನಡ್ದದ.
ಹ್ಮ್ ನಮ್ಮಲ್ಲಿ ನಂದಿಲ್ಲದ್ರ ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗ, ನಮ್ಮ ತಮ್ಮನ ಮಗ ಹಿಂಗವ ಇಲ್ಲಿ.
ನಾ ಮದುವೆ ಆಗಿಲ್ಲ ಆಮೇಲೆ ಮದ್ವೆ ಮ್ಯಾಂಡೇಟರಿ ಐತೆ. ಮದ್ವೆ ಆಗ್ಲಿಲ್ಲ ಅಲ್ಲ, ಮದ್ವೆ ಆಗಂಗಿಲ್ಲ, ಲೇಟ್ ಆಗ್ತದೆ.
ಹ್ಮ್ ಅದೇ ಪ್ರಾಬ್ಲಮ್.
ಇವ್ರ ತರ ಇವ್ರ ತರ ಅನ್ಕೋಬಹುದು.
ನಾವು ಮಕ್ಕಳ
ಅಂದ್ರ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸಮ್ ಪೀಪಲ್ ಏನೋ ಮಾ ಮಾಡ್ಕೋತಾರ, ಸಮ್ ಪೀಪಲ್ ಹಂಗೆ ಲಿವಿನಲ್ಲಿ ಇರ್ತಾರ.
ಹಾ ಹಾ
it is not mandatory ಒಂದು ಸರ್ಟಿಫಿಕೇಶನ್ ಬೇಕಂತ.
ಹ್ಮ್ ಹ್ಮ್
ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ. ಎಲ್ಲಾರು ಸೆಟ್ಲ್ ಆದ್ಮೇಲೆ ಮದ್ವೆ ಆಗ್ಬೇಕ.
ಮತ್ತೊಂದೇನೋ ಹಿಂಗ್ ಕೇಳ್ಪಟ್ಟಿದ್ದ ಕೇಳ್ಪಟ್ಟಿದ್ದ ನಾ ಕೇಳ್ಪಟ್ಟಿದ್ದ ಅಂತಂದ್ರೆ ಹಿಂಗ ಏನೋ ಗೋರ್ಮೆಂಟು ಈಗ ಒಬ್ಬ ವ್ಯಕ್ತಿ ಹು- ಅಲ್ಲಿ ಹುಟ್ಟದ ದೊಡ್ಡ ಅದ, ಅವ್ರದ್ದೇನೋ ಇನ್ಶೂರೆನ್ಸ್ ಏನೋ ಮಸ್ಟ್ ಅಂಡ್ should ಮಾಡ್ಲೇಬೇಕಂತ ಕಂಡೀಷನ್ಸ್ ಅದಂತಲ್ಲಿ.
ಹ್ಮ್
ಈ ಇಂಡಿಯಾದ ಇನ್ಶೂರೆನ್ಸ್ ಹೆಲ್ತ್ ಇನ್ಶೂರೆನ್ಸ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಟರ್ಮ್ ಇನ್ಶೂರೆನ್ಸ್ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಅಲ್ಲಿ ಮಸ್ಟ್ ಅಂಡ್ should ಈ ಇನ್ಶೂರೆನ್ಸ್ ಮಾಡ್ಲೇಬೇಕಂತದಂತ ಜರ್ಮನ್ದ.
ಹ್ಮ್ ಅಂದ್ರೆ ನಂಗೆ ಸಪ್ರೇಟ್ ಗೊತ್ತಿಲ್ಲ, ಬಟ್ ಕಂಪ್ನಿ ಕಡೆಯಿಂದ ಮಾಡೇ ಮಾಡ್ತಾರ. ಯಾಕಂದ್ರ ಹೆಲ್ತ್ ಏನು it's very costly ಏನೋ if you don't have any insurance ಭಾಳ ಕಾಸ್ಟ್ಲಿ ಆಯ್ತದ.
ಹ್ಮ್ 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 ಹೌದೌದು, ಕಾಸ್ಟ್ಲಿ ಅದಂತ.
ಸೊ ಅದ್ರ ಸಲುವಾಗಿ ಕಂಪ್ನಿನಿಂದ ಇನ್ಶೂರೆನ್ಸ್ ಇದ್ದೇ ಇರ್ತದೆ.
ಹ್ಮ್ ಮತ್ತೊಂದು ಎರಡನೇ ಕ್ವಶನ್ ಏನದಂತಂದ್ರು ಮತ್ತೆ ಎರಡನೇ ಕ್ವಶನ್ ಏನದಂತಂದ್ರು ಅಲ್ಲೇನೋ ಫಿಫ್ಟಿ ಪರ್ಸೆಂಟ್ ಏನೋ ಗೌರ್ಮೆಂಟ್ ಕಟ್ಲೇಬೇಕು,
ಹಂಗೆ ಇದು ಕುಂದ್ರು.
ಏನು
ಏನು ಇವ್ರದ್ದು ಕೆಲಸನೂ ಅವರೇ ಕೊಡ್ತಾರ, ಇರ್ಲಾಕ ಅಕೊಮಡೇಶನ್ ಅವರೇ ಕೊಡ್ತಾರ,
मेरे को जाना पड़ेगा, मेरे को जाना पड़ेगा, मेरे को जाना पड़ेगा।
ಈ ಪ್ರತಿಯೊಂದು.
ಅದು ಬೇರೆ, that is different,
hmm
ಕೆಲವರು ಇಷ್ಟು ಇಷ್ಟು ಪರ್ಸೆಂಟ್ ಎನ್ ಜಿ ಎಂ ಖರ್ಚು ಮಾಡ್ಲೇಬೇಕಂತ
that is
ಇಲ್ಲ ಇಲ್ಲ, ಅಲ್ಲಿ ಒಂದು ನಾ ಕೇಳ್ಪಟ್ಟಿದ್ದೇನಂತಂದ್ರು ಒಬ್ಬ ವ್ಯಕ್ತಿ ಅಂತ ಇಟ್ಕೋ, ನಮ್ಮಲ್ಲಿ ಏನ್ ಬಿನೇ ಇಲ್ಲ, ಗೌರ್ಮೆಂಟ್ ಎಲ್ಲ ಅವನಿಗೆ ಫೆಸಿಲಿಟಿ ಕೊಟ್ಟು ಅವನಿಗೆ ದುಡಿಯಕ್ ಒಂದು ಅವಕಾಶ ಕೊಟ್ಟು ಅಂತ ಇಂತಿಷ್ಟು ಗೌರ್ಮೆಂಟ್ ಕಟ್ಟಬೇಕು.
ಹಂಗಿಲ್ಲ ಹಂಗಿಲ್ಲ, ಅದು ಗೊತ್ತಿಲ್ಲ ನಂಗೆ.
ಹ್ಮ್
ಆದ್ರೆ ನಾ ನೋಡಿರೋ ಪ್ರಕಾರ ಕೆಲವೊಂದು ದೇಶಗಳು ಏನು ಯುರೋಪಿಯನ್ ನಿಯರ್ ಕಂಟ್ರೀಸ್ ಏನು ಮಾಡ್ತಾವ, ಅಲ್ಲಿನ ಸರೌಂಡಿಂಗು ಏನು ಮಾಡ್ತಾರ, ನಮ್ಮ ದೇಶದಲ್ಲಿ ಪ್ರಾಬ್ಲಮ್ ಅದ, ಸೊ ಸೊ ಅವ್ರು ನಿರಾಶ್ರಿತರು ಅಂತ ಹೋಗ್ಬಿಟ್ಟು ಏನು ಮಾಡ್ತಾರ,
ಹ್ಮ್ ಆಗಿ ಹೋಗ್ತಾರ.
ಸರ್ಕಾರ
ಅಲ್ಲಿ ಸ ಅಲ್ಲಿ ಗೌರ್ಮೆಂಟು ಏನು ಮಾಡ್ತದ, ಇದು ಮಾಡ್ತದೇನೋ, they will take care. ಏನೇನು ಬೇಕು ಅವರಿಗೆ ಇಂತಿಷ್ಟು ಅಮೌಂಟು ಕೊಡ್ತದ ಮಂತ್ಲಿ.
ಹ್ಮ್
ಮತ್ತು ಒಂದು ಮಕ್ಳಿಗೆ ಇಂತಿಷ್ಟು ಕಿಂಡರ್ ಗೆಲ್ಡ್ ಅಂತ ಇರ್ತದ. ಕಿಂಡರ್ ಗೆಲ್ಡ್ ಅಂದ್ರೆ ಅದಕ್ಕೇನಂತ
ಹುಳನ ಕಪ್ಪೆ ತಿನ್ನುತ್ತೆ, ಕಪ್ಪೆನ ಹಾವು ನುಂಗುತ್ತೆ, ಹಾವನ್ನ ಹದ್ದು ಹೊಡೆಯುತ್ತೆ, ಹದ್ನ ಬೇಟೆಗಾರನ್ ಬಾಣ ಹೊಡೆಯುತ್ತೆ.
ನಿಂಗೆ ಇಂತಿಷ್ಟು ಫ್ರೀಯಾಗಿ ಒಂದು ಟೂ ಫಿಫ್ಟಿ ಯೂರೋ ಫಸ್ಟ್ ಮಗುಗೆ. ಟೂ ಫಿಫ್ಟಿ ಯೂರೋ ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪರ್ ಮಂತ್ ಒಂದು ಮಗುವಿಗೆ.
ಹ್ಮ್ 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 ಹ್ಮ್
ಒಂದು ಮೂರು ಮಗು ಇದ್ದಿದ್ರೆ ಟೂ ಫಿಫ್ಟಿ, ಟೂ ಹಂಡ್ರೆಡ್ ಮತ್ತು ಇನ್ನೊಂದಕ್ಕೆ ಒನ್ ಏಯ್ಟಿ ಯೂರೋ ಸಿಗ್ತದೆ ಟೋಟಲ್ ಮೂರು ಮಕ್ಕಳಿಗೆ.
ಹ್ಮ್
ಫ್ರೀ ಫ್ರೀ ಕೊಡ್ತಾರ ಅವ್ರು.
For free for monthly monthly
hmm
hmm hmm hmm.
they will give.
ಹಾಂ, ಸರ್ಕಾರನ ಅವ್ರನ್ನ ಇದನ್ನ ಮಾಡ್ಕೊಂಡು ಇಂಡಿಯನ್ಸ್ ಭಾಳ ಇರ್ಬೇಕಲ್ಲಿ.
ಹಾ, ಬೇರೆ ದೇಶದಿಂದ ಬಂದವ್ರಿಗೆ
ಅಂದ್ರೆ ನಾವು ಇಂಡಿಯನ್ನು
ಹೋಗಲ್ಲ, ವರ್ಕ್ ಮಾಡಕ್ ಹೋಗ್ತೇವೆ,
ಹಾಂ, ನಾವು ಉದ್ಯೋಗಿ. ಹಾಂ ಹಾಂ.
ನಿರಾಶ್ರಿತ ಆಗ ಹೋಗಲ್ಲ, we
ಹ್ಮ್ ಹ್ಮ್ ಹ್ಮ್.
work ಮಾಡಕ್ ಹೋಗ್ತೇವೆ ನಾವು.
will ಹಾಂ ವರ್ಕ್ ಮಾಡಕ್ಕೆ ಹೋಗ.
ಅವ್ರು ಬೇರೆ ಕಡೆದವ್ರು ಬಂದು ಸುಮ್ಮ ಹಂಗೆ ಇರ್ತಾರ.
ಇಲ್ಲ, ಇಂಡಿಯನ್ಸ್ ಭಾಳ ಇರ್ಬೇಕಲ್ಲಿ.
ಇಂಡಿಯನ್ಸ್ ಅಲ್ಲ ಭಾಳ.
ಭಾಳ ಅವ್ರು ಎಲ್ಲ ಕಡೆ ಅದಾರೆ ಬಿಡು.
ಬಟ್ ಕೆಲ್ಸಕ್ಕಂತ ಹೋಗ್ತಾರ, ಹಿಂಗೆ ಸುಮ್ಮನೆ ಅದು ಇದು ಇಲ್ಲ ಅಂತ ಹೋಗಿಲ್ಲ, ಕೆಲಸ ಬರ್ತಿ ಕರ್ತೀವಿ ನಾವು.
ಹ್ಮ್ ಹ್ಮ್. ಮತ್ತೆ ಏ
ಬಾಹುಬಲಿ ಎಪಿಕ್ ಬಿಟ್ಟ ನೋಡಪ್ಪ,
ಹಾ,
ಮತ್ತೆ ಕಾಂತಾರ ನೋಡ್ರಿ
ಬಾಹುಬಲಿ ಎಪಿಕ್.
ಅಲ್ಲ ಈಗ
ಎಲ್ಲರೂ.
ಹಾ
ಎಲ್ಲ ಈಗ ಒಂದ್ಸರಿ ನಾವು ಜರ್ಮನಿ ಹೋದೆವು, ಎಷ್ಟ್ ಸರಿ ಇಂಡಿಯಾಗೆ ಬಂದು ಹೋಗ್ಬೋದು ಪರ್ಮಿಷನ್?
ಹ್ಞೂ ಹಾಗೇನಿಲ್ಲ, ಬರ್ಬೋದು until and unless you have
ಹಾಂ, ಎಷ್ಟು ಸರಿನೂ ಬರ್ಬೋದು.
visa.
visa visa work permit.
O
Work permit ಇದ್ರೆ ವೀಸಾ ಇರುತ್ತೆ.
ಹ್ಞೂ.
ಹ್ಮ್ ಹ್ಮ್
ಈಗ ನಾವು ಜರ್ಮನಿದಿಂದ ಇಂಡಿಯಾ ಬರ್ಬೇಕು, ಇಂಡಿಯಾದಿಂದ ಜರ್ಮನಿಗೆ ಹೋಗ್ಬೇಕಂದ್ರೆ ಡೈರೆಕ್ಟ್ ಬರ್ಬೋದು, ಡೈರೆಕ್ಟ್ ಹೋಗ್ಬೋದು, ಅಥವಾ ಏನಾದ್ರು ಬೈಪಾಸ್?
ಅಂದ್ರೆ ಡಿಪೆಂಡ್ ಅದ, ಅಂದ್ರೆ ನೀ ಯಾವ ಫ್ಲೈಟ್ ತಗೋತಿ ಅದ್ರ ಮೇಲೆ ಡಿಪೆಂಡ್.
ಹ್ಮ್, ಅದಾವಲ್ಲ ಅಲ್ಲಿ ಅಲ್ಲಿ ಬಸ್ ಅದಾವ ಅಲ್ಲಿ.
ಕನೆಕ್ಟಿಂಗ್ ಕನೆಕ್ಟಿಂಗ್ ಫ್ಲೈಟ್ ನಾವು.
ಫಾರ್ ಎಕ್ಸಾಂಪಲ್ ಈಗ ಕತಾರ,
ಇರಕ್ಕೆ ಒಂದ್ಸಲ ಜರ್ಮನಿಗೆ ದುಬೈಗೆ ಹೋಗ್ನು ಹೋಗ್ತಾರ,
ಹಾ ಹಾ
ಅದೇ ಹೇಳತ್ತಿದೆ,
ಅಥವಾ ಡೈರೆಕ್ಟ್ ಇಂಡಿಯಾದಿಂದ ಹೋದ್ರೆ ಬೆಸ್ಟ್ ಯಾವ್ದು?
ಹೌದು,
ಕೆಲವೊಂದು ಅವ ಏನೋ ಕತಾರ್ ಏರ್ವೇಸ್ ಅದ, ಅದು ಕತಾರ್
ಬಾಹುಬಲಿ ಎಪಿಕ್ ಬಂದದ ನೋಡು.
ನೋಡಿ,
ಮೇಲಿಂದ ಹೋಗ್ತದ
ನೋಡು
ನೀವು ಯಾವ್ದು?
ಅಂದ್ರೆ ಏನದ
ಅಲ್ಲಿ ಸ್ಟಾಪು. ನಾನು ಫಸ್ಟ್ ಏನು ಮಾಡಿದ್ದ, ಫಸ್ಟ್ ಕಂಪ್ನಿದು ಮಾಡಿದಾಗ ಎಮಿರೇಟ್ಸ್ ಹೋಗಿದ್ದ.
ಟ್ರೇಲರ್ ನೋಡಿ, ಎರಡು ಕ್ಲಬ್ ಮಾಡಿ ಮಾಡ್ಯಾರ.
ಎಮಿರೇಟ್ಸ್ ಎ ತ್ರೀ ಏಯ್ಟಿ, ಅದು ಡಬಲ್ ಡೆಕ್ಕರು.
ಈ ಭಾರತಿ ಸಿಟಿ ಎಲ್ಲಿ ಬರ್ತದೆ?
ಸೊ ಅದ್ರಲ್ಲಿ ಹೋಗಿದಾಗ ದುಬೈ ಸ್ಟಾಪ್,
ಭಾರತಿ ಸಿಟಿ.
ಹಬೀಬಿ, come to Dubai.
ದುಬೈನಿಂದ ಲೇವರ್ ಆಗಿ ಆಗಿ ದುಬೈ ದುಬೈ ಟು ಹ್ಯಾಂಬರ್ಗ್.
ಅದೇ ಬನಶಂಕರಿ ಇಂಡಿಯಾದ, ಇಲ್ಲೇ ಬನಶಂಕರಿ ಇಂಡಿಯಾದ ಬನಶಂಕರಿ ರಾಜಾನುಕುಂಟೆ ನಡಬರ್ಕ ಅದ.
ಇಲ್ಲ, ಇದು ಲೊಕೇಶನ್ ಕೊಡ್ತಿ ಸಿಗುತ್ತೆ ಅಂತಂದ್ರ ಅಂತವ್ರು ಮುಂದೆ ಅದೇ ಎಕೋ ಸ್ಪೇಸ್ ಸಮೀಪ ನೋಡು.
ನಾನು ಮಾಡಿದಾಗ ನಾನು ಲುಫ್ತಾನ್ಸಾ ಮಾಡಿದ್ದ. ಲುಫ್ತಾನ್ಸಾ Bangalore to Frankfurt, Frankfurt to Bremen.
ಇದಾ Varthur ಇದು ನೋಡ್ತೇನೆ ಇಲ್ಲಿ ಭಾರತೀಯ
ಮತ್ತು ಕೆಲವೊಂದು ಸಲ Bangalore to Munich,
Bharatiya city
ಭಾರತೀಯ
Munich to Bremen ಹಂಗೆ.
near metro ಯಾವ್ದು ಬರ್ತದೆ ನೋಡೋಣ.
ನೋಡ್ತೇನೆ.
ಕಾಂತಾರ ನೋಡ್ರಿ ಎಲ್ಲರೂ.
ಹ್ಮ್.
How is.
Like, share, comment ಮಾಡ್ತಿರೋ ಬಿಡ್ತಿರೋ, most importantly S for subscribe. Please do subscribe, please do subscribe.